ಅಪ್ಪಾಜಿಯವರು ನಲಿದಾಡು ದೇವರ ಕೊನೆ ಶತಮಾನದ ಸಂತ.
ಹೌದು.
ಬಹುತೇಕ ಅವ ಯಾರ ಸಂಗಡ ಜಗಳ ಮಾಡ್ದನ್ರಿ?
ಇಲ್ಲ.
ಯಾರ ಸಂಗಡ ತಿಂಡಿ ಅಂದನ್ರಿ?
ಇಲ್ಲ.
ಇಲ್ಲ. ಅಂತ ಪುಣ್ಯಾತ್ಮ ಇವತ್ತು ಅಗಲಿ ಹೋದ. ಅಂತ ಮಾನುಭಾವನ ಮ್ಯಾಲ ಒಂದು ಎರಡು ನುಡಿ ದಡಿ ಇಲ್ಲಾರ ಲುಂಗಿ, ಕಿಶೆ ಇಲ್ಲಾರ ಅಂಗಿ ಉಟ್ಕೊಂಡು ನಮ್ಮ ಭಾರತ ದೇಶ ಅಲ್ಲ, ಹಲವಾರು ದೇಶ ತಿರುಗಿ ಪ್ರವಚನ ಮಾಡಿ ಬಂದರು. ನಮ್ಮ ಭಾರತ ದೇಶದ ಕೀರ್ತಿ ಮುಗುಲೆತ್ತರಕ್ಕೆ ಮುಟ್ಟಿಸಿದ್ರು. ಅಂತ ದೇವರ ಬಗ್ಗೆ ಎರಡು ನುಡಿ ಖ್ಯಾಲಿಯನ್ನ ಪ್ರತಿಪಾದನೆ ಮಾಡ್ತಾ ಇದ್ದೆವು. ತಾವೆಲ್ಲರೂ ಶಾಂತತೆ ವಹಿಸ್ಕೊಂಡು ಕೇಳ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೋತಾ ಇದ್ದೇನೆ. ಬರ್ಲಿ ತಮ್ಮ.
ಹಲೋ. ದೇವ
ಹೋಗ್ಯದ ಹೋಗ್ಯದ ಮಾಯ್ಕ್ ಹೋಗ್ಯದ.
ಎಲ್ಲದಿ ಬಾರೋ ನಿನ್ನ ಮುಖವನ ತೋರೋ ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದಳ ಕೇಳವರ್ಯಾರೋ.
ಅಂತಾರ ಭಗವಂತ ಅಗಲಿ ಹೋದ ಬಳಕ, ಹೇ ಭಗವಂತ, ನಿನ್ನ ನೋಡಿದ್ರೆ ದೇವ್ರು ನೋಡ್ದಂಗ ಆಯ್ತು, ನೀ ಅಗಲಿ ಹೋದ ಬಳಕ ಈ ಜಗದಳು ಕೇಳೋರು ಯಾರಂತ ಜನ ಕಣ್ಣೀರ್ ಹಾಕ್ತಾರ. ಹ್ಯಾಂಗ?
ನಮ್ಮ ಬಿಟ್ಟು ನೀ ಹೋದರು
ಅಪ್ಪಾಜಿ ಈ ಜಗದಲ್ಲಿ ಕೇಳವರ್ಯಾರು?
ದೇವ ಎಲ್ಲದಿ ಬಾರೋ ನಿನ್ನ ಮುಖವನ್ನು ತೋರೋ ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದಳ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳ ಕೇಳವರ್ಯಾರು? ಜರಗಿ ಗ್ರಾಮ ತಾಳಿ ಬಂದೆ ಜನ್ಮ ಜನ್ಮ ಜನ್ಮ.
ಜನ್ಮ
ಹಿಂಗ್ ಮಾಡ್ರಿ ಒಂದಿನ ರೀ.
ಬೆಜ್ಜರಗಿ ಗ್ರಾಮ ತಾಳಿ ಬಂದಿ ಜನ್ಮ
ನಿನಗಂದರ ಸಿದ್ದೇಶ್ವರ ಜಗ ಎಲ್ಲ ನಿನಗಂದರ ಸಿದ್ದೇಶ್ವರ. ತ್ಯಾಗ ಮೂರ್ತಿ ಯೋಗದ ಕುವರು ನನ್ನಪ್ಪ ಮರಳಿ ಬಾ ತಾಳಿ ಅವತಾರ. ತ್ಯಾಗ ಮೂರ್ತಿ ಯೋಗದ ಕುವರು ನನ್ನಪ್ಪ ಮರಳಿ ಬಾ ತಾಳಿ ಅವತಾರ. ದೇವ ಎಲ್ಲದಿ ಬಾರೋ ಮುಖವನ್ನು ತೋರೋ. ನಮ್ಮ ಬಿಟ್ಟು ನೀ ಹೋದರೆ ಅಪ್ಪಾಜಿ ಜಗದೊಳ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರೆ ಅಪ್ಪಾಜಿ ಜಗದೊಳ ಕೇಳವರ್ಯಾರು? ಬಾಲ ಬ್ರಹ್ಮನಾದ ನಾದ ಬ್ರಹ್ಮ ಸ್ವಾದ. ಬಾಲ ಬ್ರಹ್ಮನಾದ ನಾದ ಬ್ರಹ್ಮ ಸ್ವಾದ ಎರಡು ಬೆಟ್ಟತ್ತು ಮನದಾಗ ಬೇರ ಅಪ್ಪಾಜಿ ಎರಡು ಬೆಟ್ಟತ್ತು ಮನದಾಗ ಬೇರು. ಆತ್ಮದೊಳಗ ಮಾತ್ಮನ ಕುರಿಸಿ
ನನ್ನಪ್ಪ
ಮಾಡಿ ಹೋದಿ ಜಗ ಸಂಚಾರ. ಆ ಆತ್ಮದೊಳಗ ಮಾತ್ಮನ ಕುರಿಸಿ ನನ್ನಪ್ಪ ಮಾಡಿ ಹೋದೆ ಜಗ ಸಂಚಾರ. ದೇವ ಎಲ್ಲದಿ ಬಾರೋ ನಿನ್ನ ಮುಖವನ್ನು ತೋರೋ. ನಮ್ಮ ಬಿಟ್ಟು ನೀವು ಹೋದರೋ ಅಪ್ಪಾಜಿ ಜಗದೊಳ ಕೇಳವರ್ಯಾರು? ನಮ್ಮ ಬಿಟ್ಟು ನೀವು ಹೋದರೋ ಅಪ್ಪಾಜಿ ಜಗದೊಳ ಕೇಳವರ್ಯಾರು? ಜ್ಞಾನದ ಯೋಗಿ ನಿಜ ದೇವನಾಗಿ
ಆಗಿ ಆಗಿ ಆಗಿ
ಜ್ಞಾನದ ಯೋಗಿ
ನಿಜ ದೇವನಾಗಿ ಭಕ್ತರಿಗೊಳಿಸಿದೆ ಅಮೃತ ಸಾರ.
ನನ್ನಪ್ಪ ಭಕ್ತರಿಗೊಳಿಸಿದೆ ಅಮೃತ ಸಾರು.
ಮಧುರ ಮನಸ ಮಧುರ ಮನಸ್ಸ ಮಧುರ ಮನಸ್ಸ ಉಳ್ಳತ ದೇವರು, ನಿನ್ನಂತ ದೇವರ ಎಲ್ಲಿ ಹುಡುಕಲಿ ನಾವು? ಮಧುರ ಮನಸ್ಸ ಉಳ್ಳತ ದೇವರು,
ನಿನ್ನಂತ ದೇವರ
ಎಲ್ಲಿ ಹುಡುಕಲಿ ನಾವು? ದೇವ ಎಲ್ಲದಿ ಬಾರೋ, ನಿನ್ನ ಮುಖವನ್ನು ತೋರೋ.
ನಮ್ಮ
ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದೊಳ ಕೇಳವರ್ಯಾರು?
ಹರನೇ ನರನಾಗಿ ಬಂದೊಮ್ಮೆ ಧರಿಗಿ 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 ಧರಿಗಿ.
ಗಾಡಿ ಬೇರಿಗೆ ಮಟ್ಟಕ್ಕೆ ಮೊನ್ನೆ ಹೋಗ್ಲಿಲ್ಲಲ್ಲ, ಅದು ದರ್ಶನ ಹಿಂಗ್ ಮಾಡ.
ಆ ಕಡೆ ಆ ಮಟ್ಟಕ್ಕೂ ಇಲ್ಲ.
ಹರನೇ ನರನಾಗಿ ಬಂದೊಮ್ಮೆ ಧರಿಗಿ ನಮಗೆಲ್ಲ ಮಾಡುವುದರೋ ಅಪ್ಪಾಜಿ, ನಮಗೆಲ್ಲ ಮಾಡುವುದರೋ. ನಮ್ಮ ಮೊರೆಯ ಕೇಳಪ್ಪ ಚೂರು, ನಿಮ್ಮ ನ್ಯಾಂಗ ಮರೆಯಲಿ ನಾ ಇರುತ್ತನ ಉಸಿರೋ. ನಮ್ಮ ಮೊರೆಯ ಕೇಳಪ್ಪ ಚೂರು, ನಿಮ್ಮ ನ್ಯಾಂಗ ಮರೆಯಲಿ ನಾ ಇರುತ್ತನ ಉಸಿರೋ.
ನಿನ್ನ ಮುಖವನ್ನು ತೋರು,
ನಮ್ಮ
ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದರ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರು ಅಪ್ಪಾಜಿ ಜಗದರ ಕೇಳವರ್ಯಾರು?
ಭಕ್ತಾರ ಕೂಗ ಕೇಳಿ ತಂದೆ ಬೇಗ.
ಲ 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 ಲ.
ಭಕ್ತಾರ ಕೂಗ ಕೇಳಿ ತಂದೆ ಬೇಗ ಮತ್ತೊಮ್ಮೆ ನೀ ಹುಟ್ಟಿ ಬಾರೋ ಕರುನಾಡಲಿ, ಮತ್ತೊಮ್ಮೆ ನೀ ಹುಟ್ಟಿ ಬಾರೋ. ನಿನಗ ಮಾಡುವೆ ಕೋಟಿ ನಮಸ್ಕಾರ, ನನ್ನಪ್ಪ ಎಷ್ಟು ಹಾಡಲಿ ನಿಮ್ಮ ವಿಸ್ತಾರ. ಆ, ನಿನಗ ಮಾಡುವೆ ಕೋಟಿ ನಮಸ್ಕಾರ, ನನ್ನಪ್ಪ ಎಷ್ಟು ಹಾಡಲಿ ನಿಮ್ಮ ವಿಸ್ತಾರ. ದೇವ ಎಲ್ಲಿದೆ ಬಾರೋ, ನಿನ್ನ ಮುಖವನ್ನು ತೋರೋ. ನಮ್ಮ ಬಿಟ್ಟು ನೀ ಹೋದರೋ ಅಪ್ಪಾಜಿ ಜಗದ ಕೇಳವರ್ಯಾರು? ನಮ್ಮ ಬಿಟ್ಟು ನೀ ಹೋದರೋ ಅಪ್ಪಾಜಿ ಜಗದ ಕೇಳವರ್ಯಾರು? ಮುರುಗ ನುರದ ಮುತ್ತ ಬರದೆ ಅಂತ ಕವಿತಾ
ಕವಿತಾ ಕವಿತಾ ಕವಿ ಬಿದೂರ್.
ಮುರುಗ ನುರದ ಮುತ್ತ ಬರದೆ ಅಂತ ಕವಿತಾ ಚಂದ್ರ ಮಾಸರ ಗಂಧರ ಕವಿಗರು ಜನ ಎಲ್ಲ, ಚಂದ್ರ ಮಾಸರ ಗಂಧರ ಕವಿಗರು.
ಕವಿತಾ ನನ್ನ ಮಗನಿಗೆ ಕರೆ ಕರೆ ಕವಿತಾ ನೆನಪಾಲಕತ್ತ.
ನಿಮ್ಮಗರ ಸಣ್ಣ ಮಕ್ಕಳ ಲಗ್ನ ಹೋಗ್ತೀನಿ.
ಅಲ್ಲ, ಅಲ್ಲ, ಇವರೆಲ್ಲಕತ್ತಾರ ಮುರುಘಾನೂರದ ಕವಿತಾ, ಚಂದ್ರು ಮಾಸ್ತರ್ ಬರೆದ ಕವಿತಾ ತೀವ್ರಲ್ಲಕತ್ತಾರ.
ಆ ಕವಿತಾ ನೆನಪ ಎಷ್ಟು ಸಿಟ್ಟು ಬರ್ತದ.
ಈ ಮಗನ ಹೆಂಡತಿ ಕವಿತಾಳ ಅವನ ನೆನಪಾಗತ್ತ, ಅವ ಇವನಿಗೆ ಸಿಗ್ನಲ್ ಕೊಡ್ಲಕತ್ತಾನ, ಅದು ನಮಗೆ ಗೊತ್ತಾಗಲ್ಲ. ಹಿಂಗಿರಂಗಿಲ್ಲ. ಅದಕ್ಕಾಗಿ ಇನ್ನೊಂದು ಮಾತು ಹೇಳಿ ನಾನು ಈ ಪದ್ಯ ಇಲ್ಲಿಗೆ ಮುಗಿಸಿ ಬಿಡ್ತೀನಿ ಬಹುತೇಕ. ಯಾಕಂದ್ರೆ ನಾ ಯಾಕೆ ನಗಸ್ತಿರ್ತೀನಿ ಅಂದ್ರೆ ಜನಕ್ಕೆ ನಗುದ್ರಲ್ಲಿಂದ ಆಯಾಸ ಹೆಚ್ಚಿಗೆ ಆಗ್ತದ, ಆಮೇಲೆ ದಣು ಹಿಂದಾಗ್ತದ. ನಗುದ್ರಲ್ಲಿಂದ ಹೊತ್ತು ಹೊಂಡತನ ತಾವೆಲ್ಲ ಜನ ಅದಕ್ಕೆ ನಿದ್ದೆ ಸಹಿತ ಹಾರ್ತದ. ಮತ್ತು ಅದನ್ನು ಬಿಟ್ಟು ನಾವೇ ಮಾರಿ ಜೊತೆ ಬಿಟ್ಕೊಂಡು ಕೂತೇವಂದ್ರೆ ನೀವು ನಮ್ಕ ಮೊದಲು ಮಕ್ಕೊಂಡು ಇಲ್ಲ ನಿಮ್ಮ ನಿಮ್ಮ ಮನೆಗೆ ಎದ್ದು ಹೋಗಿಬಿಡ್ತೀರಿ. ಹಂಗೆ ಆಗಬಾರ್ದು. ಅದಕ್ಕಾಗಿ ತಮ್ಮ ನಗಸ್ಕೋತ ಒಳ್ಳೆ ಒಳ್ಳೆ ವಿಷಯ ಕೊಡುದದ.
ಹೌದಾ?
ಇರ್ಲಿ, ಒಂದು ದಾನ ಧರ್ಮ ಭಾಳ ಒಳ್ಳೆ ವಿಷಯ ನಡೆದಾವ.
ಮತ್ತು ಧರ್ಮ ವಿಷಯ ನಡೆದಾವ. ಹೌದಾ?
ಒಂದು ಮಾತು ನಿಮ್ಗೆ ಏನೋ ಒಂದು ಮಾತು ಹೇಳ್ತೀನಿ. ಜಗತ್ತದೊಳಗೆ ಹೆಂಗಿರ್ತಾರ ಪತಿವ್ರತ ಧರ್ಮದ ಹೆಣ್ಣು ಮಕ್ಕಳು ಇನ್ನೀಗ ಅನಸೂಯ ದೇವಿದು ಕೇಳಿರಲ್ಲ. ನಿಮಗೆ ಇದೊಂದು ಮಾತು ಹೇಳಿಬಿಡ್ತೀನಿ, ಕೊನೆ ಮಾತು. ತಮಗೆಲ್ಲ ಗೊತ್ತದ ಕಳ್ಳಿ ಮಟ್ಟಿ ಕಾಶಿಬಾಯಿ ಅಂತ ಹೇಳಿ.
ಹೌದಾ?
ಸ್ಟೇಷನಕ್ಕೆ ಬಂದಳು. ಗಂಡ ಕರೀಲಕ್ ಹೋದವ ಮನ್ಯಾಗ. ಆ ಕಾಶಿಬಾಯಿ ಅವ್ವ ಅಪ್ಪ ಇನ್ನ ನಾಲ್ಕು ದಿನ ಬಿಟ್ಟು ಹಚ್ಕೊಡ್ತೀವಿ ಅಂದಾಗ ಸಿಟ್ಟಿಗೆ ಬಂದ ಹೊಳ್ಳಿ ಆ ಕಾಶಿಬಾಯಿ ಗಂಡ ಊರಿಗೆ ಬಂದ. ನನ್ನ ಗಂಡ ಹೋದ, ನಾ ಯಾಕೆ ಇಲ್ಲ ತಿಳಕಿನ ಬೆನ್ನ ಹತ್ತಿ. ಆ.